ಅಧ್ಯಾಯ
ಮೂವತ್ತೊಂದು.
ರಾಮೇಶ್ವರವೆಂಬ ಜ್ಯೋತಿರ್ಲಿಂಗದ ಆವಿರ್ಭಾವ ಹಾಗೂ ಅದರ ಮಹಾತ್ಮೆಯ ವರ್ಣನೆ. ಸೂತ ಪುರಾಣಿಕರು ಹೇಳುತ್ತಾರೆ, ಋಷಿಗಳಿರ, ರಾಮೇಶ್ವರ ಎಂಬ ಜ್ಯೋತಿರ್ಲಿಂಗವು ಮೊದಲು ಹೇಗೆ ಪ್ರಕಟವಾಯಿತೆಂಬುದನ್ನು ಈಗ ನಿಮಗೆ ತಿಳಿಸುವೆನು. ಈ ಪ್ರಸಂಗವನ್ನು ನೀವು ಆದರದಿಂದ ಕೇಳಿರಿ. ಭಗವಾನ್ ವಿಷ್ಣುವಿನ ರಾಮಾವತಾರದಲ್ಲಿ ರಾವಣನು ಸೀತೆಯನ್ನು ಕದ್ದುಕೊಂಡು ಲಂಕೆಗೆ ಕೊಂಡು ಹೋದಾಗ ಸುಗ್ರೀವನೊಂದಿಗೆ ಹದಿನೆಂಟು ಪದ್ಮ ವಾನರ ಸೇನೆಯನ್ನು ಕೂಡಿಕೊಂಡು ಶ್ರೀರಾಮನು ಸಮುದ್ರ ತೀರಕ್ಕೆ ಬಂದನು. ಅಲ್ಲಿ ಅವನು, ನಾವು ಈ ಸಮುದ್ರವನ್ನು ಹೇಗೆ ದಾಟಬಹುದು, ಹೇಗೆ ರಾವಣನನ್ನು ಗೆಲ್ಲುವುದು ಎಂದು ವಿಚಾರ ಮಾಡತೊಡಗಿದರು. ಅಷ್ಟರಲ್ಲಿ ಶ್ರೀರಾಮನಿಗೆ ಬಾಯಾರಿಕೆ ಉಂಟಾಯಿತು. ಅವನು ನೀರನ್ನು ಕೇಳಿದಾಗ ವಾನರರು ಸಿಹಿ ನೀರನ್ನು ತಂದುಕೊಟ್ಟರು. ಶ್ರೀರಾಮನು ಸಂತೋಷಗೊಂಡು ಆ ನೀರನ್ನು ತೆಗೆದುಕೊಂಡನು. ಅಷ್ಟರಲ್ಲಿ ಅವನಿಗೆ ನೆನಪಾಯಿತು, ನಾನು ನನ್ನ ಸ್ವಾಮಿ ಭಗವಾನ್ ಶಂಕರನ ದರ್ಶನ ಮಾಡಲಿಲ್ಲ, ಹಾಗಿರುವಾಗ ಈ ನೀರನ್ನು ಹೇಗೆ ಕುಡಿಯಲಿ ಎಂದು ಹೇಳಿ ಅವನು ಆ ನೀರನ್ನು ಕುಡಿಯಲಿಲ್ಲ. ನೀರನ್ನು ಇಟ್ಟು ರಘುನಂದನನು ಪಾರ್ಥಿವ ಪೂಜೆಯನ್ನು ಮಾಡಿದನು. ಆವಾಹನಾದಿ ಷೋಡಶೋಪಚಾರಗಳಿಂದ ವಿಧಿವತ್ತಾಗಿ ಭಕ್ತಿಯಿಂದ ಶಂಕರನನ್ನು ಅರ್ಚಿಸಿದನು. ನಮಸ್ಕಾರ ಸ್ತೋತ್ರಗಳಿಂದ ಶಂಕರನನ್ನು ಸಂತುಷ್ಟಗೊಳಿಸಿ ಶ್ರೀರಾಮನು ಭಕ್ತಿಭಾವದಿಂದ ಅವನಲ್ಲಿ ಪ್ರಾರ್ಥಿಸಿದನು. ಶ್ರೀರಾಮನು ಹೇಳಿದನು, ಉತ್ತಮ ವ್ರತವನ್ನು ಪಾಲಿಸುವ ನನ್ನ ಸ್ವಾಮಿ ಮಹೇಶ್ವರ ದೇವನೇ, ನೀನು ನನಗೆ ಸಹಾಯ ಮಾಡಬೇಕು. ನಿನ್ನ ಸಹಯೋಗವಿಲ್ಲದೆ ನನ್ನ ಕಾರ್ಯದ ಸಿದ್ಧಿಯು ಅತ್ಯಂತ ಕಠಿಣವಾಗಿದೆ. ರಾವಣನು ನಿನ್ನ ಭಕ್ತನೇ ಆಗಿರುವನು. ಅವನು ಎಲ್ಲರಿಗಾಗಿ ದುರ್ಜಯನಾಗಿರುವನು. ಆದರೂ ನಿನ್ನ ವರಪ್ರದಾನದಿಂದ ಅವನು ಸದಾ ದರ್ಪದಿಂದಲೇ ಇರುವನು. ಅವನು ಮೂರು ಲೋಕಗಳ ವಿಜಯಿ ಮಹಾವೀರನಾಗಿರುವನು. ಇತ್ತ ನಾನು ನಿನ್ನ ದಾಸನಾಗಿರುವೆನು, ಸರ್ವಥಾ ನಿನ್ನ ಅಧೀನನಾಗಿರುವೆನು. ಸದಾಶಿವನೇ, ಇದನ್ನು ವಿಚಾರ ಮಾಡಿ ನೀನು ನನ್ನ ಕುರಿತು ಪಕ್ಷಪಾತ ಮಾಡಬೇಕಾಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ. ಹೀಗೆ ಪ್ರಾರ್ಥಿಸಿ ಪದೇ ಪದೇ ನಮಸ್ಕರಿಸುತ್ತಾ ಅವನು ಗಟ್ಟಿಯಾಗಿ ಜಯಶಂಕರ ಜಯಶಂಕರ ಎಂದು ಘೋಷಣೆ ಮಾಡತೊಡಗಿದನು. ಶಿವನನ್ನು ಸ್ತುತಿಸಿದನು. ಮತ್ತೆ ಶಿವನ ಮಂತ್ರವನ್ನು ಜಪಿಸುತ್ತಾ ಧ್ಯಾನದಲ್ಲಿ ತತ್ಪರನಾದನು. ಅನಂತರ ಪುನಃ ಪೂಜೆ ಮಾಡಿ ಅವನು ಸ್ವಾಮಿಯ ಮುಂದೆ ನೃತ್ಯವಾಡಿದನು. ಆಗ ಅವನ ಹೃದಯ ಪ್ರೇಮದಿಂದ ದ್ರವಿತವಾಯಿತು. ಮತ್ತೆ ಅವನು ಶಿವನ ಸಂತೋಷಕ್ಕಾಗಿ ಗಲ್ಲವನ್ನು ಬಾರಿಸಿಕೊಂಡು ಅವ್ಯಕ್ತ ಶಬ್ದವನ್ನು ಮಾಡಿದನು. ಆಗ ಭಗವಾನ್ ಶಂಕರನು ರಾಮನ ಮೇಲೆ ಬಹಳ ಪ್ರಸನ್ನನಾಗಿ ಆ ಜ್ಯೋತಿರ್ಮಯ ಮಹೇಶ್ವರನು ವಾಮಾಂಗಭೂತ ಪಾರ್ವತಿ ಹಾಗೂ ಪಾರ್ಷದ ಗಣದೊಂದಿಗೆ ಶಾಸ್ತ್ರೋಕ್ತ ನಿರ್ಮಲ ರೂಪವನ್ನು ಧರಿಸಿ ತತ್ಕಾಲವೇ ಪ್ರಕಟನಾದನು. ಶ್ರೀರಾಮನ ಭಕ್ತಿಯಿಂದ ಸಂತುಷ್ಟ ಚಿತ್ತನಾದ ಮಹೇಶ್ವರನು ಅವನಲ್ಲಿ, ಶ್ರೀರಾಮನೇ, ನಿನಗೆ ಕಲ್ಯಾಣವಾಗಲಿ, ನನ್ನಿಂದ ವರವನ್ನು ಕೇಳಿಕೋ ಎಂದು ಹೇಳಿದನು. ಆಗ ಅವನ ರೂಪವನ್ನು ನೋಡಿ ಅಲ್ಲಿ ಉಪಸ್ಥಿತರಾದ ಎಲ್ಲ ಜನರು ಪವಿತ್ರರಾದರು. ಶಿವಧರ್ಮ ಪರಾಯಣ ಶ್ರೀರಾಮನು ಸ್ವತಃ ಅವನ ಪೂಜೆ ಮಾಡಿದನು.
ಮತ್ತೆ ಬಗೆ ಬಗೆಯಿಂದ ಸ್ತುತಿಸಿ ನಮಸ್ಕರಿಸಿ ಭಗವಾನ್ ಶಿವನಲ್ಲಿ ಲಂಕೆಯಲ್ಲಿ ರಾವಣನೊಂದಿಗೆ ನಡೆಯುವ ಯುದ್ಧದಲ್ಲಿ ನನಗೆ ಜಯವಾಗುವಂತೆ ಪ್ರಾರ್ಥಿಸಿದನು. ರಾಮಭಕ್ತಿಯಿಂದ ಪ್ರಸನ್ನನಾದ ಮಹೇಶ್ವರನು, ಮಹಾರಾಜ, ನಿನಗೆ ಜಯವಾಗಲಿ ಎಂದು ಹರಿಸಿದನು. ಶಿವನು ಕೊಟ್ಟ ವಿಜಯ ಸೂಚಕ ವರವನ್ನು ಹಾಗೂ ಯುದ್ಧದ ಆಜ್ಞೆಯನ್ನು ಪಡೆದು ಶ್ರೀರಾಮನು ನತಮಸ್ತಕನಾಗಿ ಕೈಜೋಡಿಸಿಕೊಂಡು ಇಂತು ಪ್ರಾರ್ಥಿಸಿದನು. ಶ್ರೀರಾಮನು ಹೇಳಿದನು, ನನ್ನ ಸ್ವಾಮಿ ಶಂಕರನೇ, ನೀನು ಸಂತುಷ್ಟನಾಗಿರುವೆಯಾದರೆ ಜಗತ್ತಿನ ಜನರನ್ನು ಪವಿತ್ರಗೊಳಿಸಲು ಹಾಗೂ ಇತರರನ್ನು ಒಳ್ಳೆಯದನ್ನು ಮಾಡಲು ಸದಾ ಇಲ್ಲೇ ನೆಲೆಸು. ಸೂತ ಪುರಾಣಿಕರು ಹೇಳುತ್ತಾರೆ, ಶ್ರೀರಾಮನು ಹೀಗೆ ಹೇಳಿದಾಗ ಭಗವಾನ್ ಶಿವನು ಅಲ್ಲಿ ಜ್ಯೋತಿರ್ಲಿಂಗದ ರೂಪದಲ್ಲಿ ಸ್ಥಿತನಾದನು. ಮೂರು ಲೋಕಗಳಲ್ಲಿಯೂ ರಾಮೇಶ್ವರ ಎಂಬ ಹೆಸರಿನಿಂದ ಅದರ ಪ್ರಸಿದ್ಧಿಯಾಯಿತು. ಅದರ ಪ್ರಭಾವದಿಂದಲೇ ಅಪಾರ ಸಮುದ್ರವನ್ನು ಆಯಾಸವಿಲ್ಲದೆ ದಾಟಿ ಶ್ರೀರಾಮನು ರಾವಣಾದಿ ರಾಕ್ಷಸರನ್ನು ಶೀಘ್ರವಾಗಿ ಸಂಹಾರ ಮಾಡಿ ತನ್ನ ಪ್ರಿಯೆ ಸೀತೆಯನ್ನು ಪಡೆದುಕೊಂಡನು. ಅಂದಿನಿಂದ ಈ ಭೂತಳದಲ್ಲಿ ರಾಮೇಶ್ವರನ ಅದ್ಭುತ ಮಹಿಮೆಯು ಪ್ರಸಾರವಾಯಿತು. ಭಗವಾನ್ ರಾಮೇಶ್ವರನು ಸದಾ ಭೋಗ ಮತ್ತು ಮೋಕ್ಷವನ್ನು ಕೊಟ್ಟು ಭಕ್ತರ ಇಚ್ಛೆಯನ್ನು ಪೂರ್ಣಗೊಳಿಸುವನು. ದಿವ್ಯ ಗಂಗಾಜಲದಿಂದ ರಾಮೇಶ್ವರ ಶಿವನಿಗೆ ಭಕ್ತಿಯಿಂದ ಅಭಿಷೇಕ ಮಾಡುವವನು ಜೀವನ್ಮುಕ್ತನೇ ಆಗಿರುವನು. ಈ ಜಗತ್ತಿನಲ್ಲಿ ದೇವ ದುರ್ಲಭ ಸಮಸ್ತ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಉತ್ತಮ ಜ್ಞಾನ ಪಡೆದು ಅವನು ನಿಶ್ಚಯವಾಗಿಯೂ ಕೈವಲ್ಯ ಮೋಕ್ಷವನ್ನು ಪಡೆಯುವನು. ಈ ಪ್ರಕಾರ ನಾನು ನಿಮ್ಮಲ್ಲಿ ಭಗವಾನ್ ಶಿವನ ರಾಮೇಶ್ವರ ಎಂಬ ದಿವ್ಯ ಜ್ಯೋತಿರ್ಲಿಂಗದ ವರ್ಣನೆಯನ್ನು ಮಾಡಿದೆನು. ಅದು ಅದರ ಮಹಿಮೆಯನ್ನು ಕೇಳುವವರ ಸಮಸ್ತ ಪಾಪಗಳನ್ನು ಅಪಹರಿಸುವುದು. ಇಲ್ಲಿಗೆ ಅಧ್ಯಾಯ ಮೂವತ್ತೊಂದು ಸಂಪೂರ್ಣವಾಯಿತು.